ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರೇರೆ. ಪ್ರೇರೆ, ಮುಂಜಾನೆ ಸಮಯ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ರ ಪ್ರೇರೆ, ಮುಂಜಾನೆ ಸಮಯ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಪ್ರೇರೆ, ಪ್ರತಿದಿನ ವಿಡಿಯೋಸ್ ನೋಡ್ತಾ ಇದ್ದಾರೆ, ತುಂಬಾ ಸಂತೋಷ. ಮತ್ತು ಕೊನೆಯವರೆಗೂ ಪ್ರಾರ್ಥನೆ ಏಕೀಭವಿಸುವಂತರಾಗಿರಿ. ಮತ್ತು ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ. ವಾಗ್ದಾನ ನಮ್ಮ ಜೀವಿತದಲ್ಲಿ ಆತ ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ನಾವು ನಂಬಿ ವಿಶ್ವಾಸ ಮಾಡಿ ನಾವು ಪ್ರಾರ್ಥನೆ ಏಕೀಭವಿಸೋಣ. ದೇವರು ಕೊಡುವಂತ ಆಶೀರ್ವಾದವು ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಮೂವತ್ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನ, ಎಲ್ಲಾ ಭೀತಿಯಿಂದ ನನ್ನನ್ನು ತಪ್ಪಿಸಿದನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ನಾವು ಎಷ್ಟೇ ಒಂದು ಸಮಸ್ಯೆಗಳಲ್ಲಿ, ರೋಗದಲ್ಲಿ, ಆತ್ಮವಿಶ್ವಾಸ ಇಲ್ಲದ ಹಾಗೆ ಅನೇಕ ವಿಷಯಗಳಲ್ಲಿ ನಾವು ಬಿದ್ದೋಗಿಂತ ಪರಿಸ್ಥಿತಿಯಲ್ಲಿ ದೇವರು ನಮಗೆ ಮುಂಜಾನೆ ಸಮಯದಲ್ಲಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ನಮಗೆ ಎದುರಾಗುವಂಥ ಎಲ್ಲಾ ಭೀತಿಗಳಿಂದ ಆತ ನಮಗನ್ನು ತಪ್ಪಿಸುವಂತ ದೇವರು ಪ್ರಿಯರೇ. ಹಾಲೆಲೂಯ. ನಮ್ಮ ಕುಟುಂಬದಲ್ಲಿ ನಮಗೆ ಎದುರಾಗುವಂತ ಪ್ರತಿಯೊಂದು ಸಮಸ್ಯೆಗಳು, ಭೀತಿಗಳು, ಅನಾರೋಗ್ಯ ಸ್ಥಿತಿಗಳು, ಕುಟುಂಬ ಸಮಸ್ಯೆಗಳು, ಯಾವ ವಿಷಯದಲ್ಲಿ ನಮಗೆ ಸ್ಥಿತಿ ಇಲ್ಲದ ಹಾಗೆ, ನಮಗೆ ಏನು ನಮಗೆ ಸಹಾಯ ಇಲ್ಲದ ಹಾಗೆ ಅನೇಕ ಭೀತಿಗಳು ನಮಗೆ ಎದುರು ಉಂಟಾಗುವಾಗ ನಾವು ಭಯ ಪಡಬಾರ್ದು. ಯಾಕಂದ್ರೆ ದೇವರು ಅವೆಲ್ಲಗಳಿಂದ ತಪ್ಪಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ಇಲ್ಲಿ ದಾವೀದ ಭಕ್ತರು ಹೇಳ್ತಾರೆ, ನನ್ನ ಎಲ್ಲಾ ಭೀತಿಗಳಿಂದ ದೇವರು ತಪ್ಪಿಸಿದ್ದಾರೆ ಎಂಬುದಾಗಿ ಪ್ರಿಯ. ನಮ್ಮ ನಿಮಿ ನಮ್ಮ ನಿಮ್ಮ ಜೀವಿತದಲ್ಲಿ ಸಹ ದೇವರು ನಮಗೆ ಎದುರಾಗುವಂತ ಪ್ರತಿಯೊಂದು ಪರಿಸ್ಥಿತಿಗಳಿಂದ, ಪ್ರತಿಯೊಂದು ಸಮಸ್ಯೆಗಳಿಂದ, ಪ್ರತಿಯೊಂದು ರೋಗಗಳಿಂದ, ಪ್ರತಿಯೊಂದು ಕುಟುಂಬ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನಾವು ಬಿದ್ದಂತ ಯಾವುದೇ ಒಂದು ಸಮಸ್ಯೆಗಳಿಂದ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮನ್ನು ನಿಮ್ಮನ್ನು ಅಂತ ಎಲ್ಲಾ ಕಷ್ಟಗಳಿಂದ ದೇವರು ಬಿಡಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಎಷ್ಟು ಜನರು ನಮಗಿದ್ದಂಥ ಕಷ್ಟಗಳು ಇವೆ, ಅವೇ ಸಮಸ್ಯೆಗಳು, ಅವೇ ಕಷ್ಟಗಳು, ಅವೇ ರೋಗಗಳು, ಅವೇ ಕಣ್ಣೀರು ಅಂತೇಳಿ ನೀವು ಬಾಧೆ ಪಡ್ತಾ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ನಿಮಗೆ ಶುಭ ವರ್ತಮಾನ, ಯಾಕಂದ್ರೆ ದೇವರು ನಮಗಿದ್ದಂಥ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ದೇವರು ತಪ್ಪಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವರು ನಮ್ಮನ್ನು ನಿಮ್ಮನ್ನು ನಮಗೆ ಎದುರಾಗುವಂಥ ಪ್ರತಿಯೊಂದು ಸಮಸ್ಯೆಗಳಿಂದ ದೇವರು ತಪ್ಪಿಸಿ ಆತನಿಗೆ ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಆತನ ಕೃಪೆ ಮಾಡುವಂತ ದೇವರು. ಹಾಲೆಲೂಯ. ಆತನು ದೃಷ್ಟಿಸಿದವರು ಪ್ರಕಾಶವನ್ನು ಹೊಂದಿದವರು. ಕೆಳಗಡೆ ವಚನದಲ್ಲಿ ನೋಡ್ಬೇಕಾದ್ರೆ ಪ್ರಿಯರೇ, ಯಾರಾದ್ರೂ ದೇವರಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ಆತನಲ್ಲಿ ದೃಷ್ಟಿಸಿ ಆತನಲ್ಲಿ ವಿಶ್ವಾಸ ಇಟ್ಟು ಜೀವಿಸ್ತಾರೋ ಅವರೆಲ್ಲರೂ ಪ್ರಕಾಶ ಹೊಂದುವಂತರು. ನಾವು ಇಷ್ಟು ದಿನಮಾನಗಳೆಲ್ಲ ಇಷ್ಟೇ ಕತ್ತಲ ಜೀವಿತದಲ್ಲಿ, ಬಲಹೀನತೆ ಸ್ಥಿತಿಗಳಲ್ಲಿ, ನಮಗೇನು ನಮ್ಗೆ ಸಹಾಯ ಇಲ್ಲದಂಥ ಸ್ಥಿತಿಯಲ್ಲಿ ನಾವು ಜೀವಿಸಿರ್ಬೋದು ಪ್ರಿಯರೇ. ಆದ್ರೆ ನಾವು ನೀವು ಮಾಡುವುದೇನಂದ್ರೆ ಆತನಲ್ಲಿ ದೃಷ್ಟಿಸಿ ನೋಡುವಂತರಾಗಿರ್ಬೇಕು. ಆತನಿಗೆ ಸಹಾಯ ಮಾಡುವಂಥ ದೇವರು, ಆತನ ಕಷ್ಟದಿಂದ ಬಿಡಿಸುವಂಥ ದೇವರು, ಆತನ ಎಲ್ಲ ಸಮಸ್ಯೆಗಳನ್ನು ತಪ್ಪಿಸುವಂಥ ದೇವರು ಎಂಬುದಾಗಿ ನಾವು ನೀವು ಮುಂಜಾನೆ ಸಮಯದಲ್ಲಿ ಆತನಲ್ಲಿ ದೃಷ್ಟಿಸಿ ನೋಡಿ ಆತನ ನಂಬಿಕೆಯುಳ್ಳ ಮಕ್ಕಳಾಗಿ ಜೀವಿಸುತ್ತಾ ಆತನನ್ನು ನಾವು ಕೊಂಡಾಡುವಂತರಾಗಿರ್ಬೇಕು. ದೇವ್ರು ಕೊಡುವಂಥ ಆಶೀರ್ವಾದ ಅದ್ಭುತ ರೀತಿಯಾಗಿ ಇರುತ್ತೆ ಪ್ರಿಯರೇ. ಆತನಿಗೆ ನಂಬಿದಂಥ ಮಕ್ಕಳಿಗೂ ಎಲ್ಲಾ ವಿಷಯ ಆತನ ಬೆಳಕನ್ನು ಹೊಂದುವರು ಎಂಬುದಾಗಿ ನೋಡ್ತೀವಿ ಪ್ರಿಯ. ನಾವು ಬೆಳಕು ಹೊಂದ್ಕೊಳ್ಬೇಕಾ, ನಮ್ಮ ಕಷ್ಟದಿಂದ ಬಿಡುಗಡೆ ಕೊಡ್ಬೇಕಾ ದೇವರು, ಎಲ್ಲಾ ವಿಷಯ ನಾವು ನಾವು ಒಳ್ಳೆ ರೀತಿಯಾಗಿ ನಾವು ಜೀವಿಸ್ಬೇಕಂದ್ರೆ ನಾವು ದೇವರ ಕಡೆಗೆ ದೃಷ್ಟಿ ದೃಷ್ಟಿಸಿ ನೋಡುವಂತರಾಗಿರ್ಬೇಕು. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಗೆ ಎಲ್ಲಾ ವಿಷಯ ಆತ ನಮ್ಗೆ ಸಹಾಯ ಮಾಡಿ ಆತನ ಕೃಪೆಯಿಂದ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸು. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಮಾಡಿಕೊಳ್ಳುವಾಗ ಪ್ರಭಾ, ನಿಮ್ಮ ಅದ್ಭುತ ರೀತಿಗೆ ನಿಮ್ಮ ಬಲಗಳು ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವೆ ಪ್ರಭಾ. ತಂದೆ ದೇವ್ರೆ, ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಅವರಿಗೆ ಸಮಸ್ಯೆಯಿಂದ ಇದ್ದಂತ ಪರಿಸ್ಥಿತಿ ತೆಗೆದು ಪ್ರಭಾ, ಸಮಸ್ಯೆಯಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ಅನಾರೋಗ್ಯ ಸ್ಥಿತಿಯನ್ನು ತೆಗೆದು ಆರೋಗ್ಯನ ಕೊಟ್ರು ಪ್ರಭಾ. ಅವ್ರು ಯಾವುದೇ ಒಂದು ಭೀತಿಯಲ್ಲಿದ್ದಂತ ಅವರ ಜೀವಿತವನ್ನು ಎಲ್ಲ ತೆಗೆದು ಅವ್ರಿಗೆ ಒಳ್ಳೆ ಸಹಾಯಕನಾಗಿದ್ದು ನಿನ್ನ ಕೃಪೆಯಿಂದ ನಡೆಸುವಂತ ದೇವ್ರು ನೀವು ಆಗಿರು ಪ್ರಭಾ. ತಂದೆ ದೇವರು, ಯಾರಾದ್ರೂ ನನ್ನಲ್ಲಿ ದೃಷ್ಟಿಸಿ ನೋಡ್ತಾರೋ ಅವರಿಗೆ ಎಲ್ಲಾ ವಿಷಯವನ್ನು ಪ್ರಕಾಶನ ಹೊಂದುವರು ಎಂಬುದಾಗಿ ತಂದೆ ನೀವು ಹೇಳಿರು ಪ್ರಭಾ. ನಾವು ನಿಮ್ಮ ಪ್ರಕಾಶನ ಹೊಂದುವಂತರಾಗಿರ್ಬೇಕು, ನಿಮ್ಮ ಬೆಳಕನ್ನು ಕಾಣುವಂತರಾಗಿರ್ಬೇಕು ಪ್ರಭಾ. ನಮ್ಮ ಜೀವಿತದಲ್ಲಿ ಇದ್ದಂತ ಕತ್ತಲಾಗಿಂತ ನಮ್ಮ ಜೀವಿತನು ಪ್ರಭಾ ಎಲ್ಲವೂ ಈ ಮುಂಜಾನೆ ಸಮಯ ಎಲ್ಲ ಬಿಡುಗಡೆ ಬಿಡುಗಡೆ ಮಾಡ್ತಿದ್ಯಪ್ಪ, ಸ್ತೋತ್ರ. ತಂದೆ ದೇವರ, ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವರು ಇದ್ದಂತ ಅವ್ರ ಪರಿಸ್ಥಿತಿಗಳು ಯಾವುದೇ ಒಂದು ರೀತಿಯಲ್ಲಿ ಸಮಸ್ಯೆಯಲ್ಲಿ, ಭೀತಿಯಲ್ಲಿ, ಅವ್ರ ಯಾವುದೇ ಒಂದು ಅನಾರೋಗ್ಯ ಸ್ಥಿತಿಯಲ್ಲಿ ಇದ್ದಂತ ಅವ್ರ ಜೀವಿತವನ್ನು ಎಲ್ಲಾ ಪರಿಸ್ಥಿತಿಗಳಿಂದ ತಪ್ಪಿಸುವಂತ ದೇವ್ರು ನೀವಿರುವಾಗ ಪ್ರಭಾ, ಈ ಮುಂಜಾನೆ ಸಮಯ ಈ ಗಳಿಗೆ ನಿಮಿಷದಲ್ಲಿ ಪ್ರಭಾ, ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲ ರೀತಿಯಾಗಿ ನೀವೇ ನಮ್ಮ ಸಹಾಯಕನಾಗಿದ್ದು ನಿಮ್ಮ ಒಳ್ಳೆ ಬೆಳಕಿನಿಂದ ನಮ್ಮನ್ನು ನಡೆಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೀನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ನಂಬುವಂತರಾಗಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ನಿಮ್ಮ ಕಮೆಂಟ್ಗಳ ಮೂಲಕವಾಗಿ ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ತಿಳಿಯಪಡಿಸ್ರಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ನಿಮ್ಮನ್ನು ಆತನ ಆಶ್ರಯಿಸಿ ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. God bless you.